ಸ್ನೇಹಿತರೆ, ಇಂದು ಹಸಿವಿನಿಂದ ಲಕ್ಷಾಂತರ ಜನ ಸಾಯ್ತಾ ಇದ್ದಾರೆ. ಇನ್ನೊಂದೆಡೆ ಅನ್ನವನ್ನು ಚೆಲ್ಲಿ ಶ್ರೀಮಂತಿಕೆಯಿಂದ ಮೆರೆಯುವ ಜನ ಕೂಡ ಇದ್ದಾರೆ. ಅನ್ನದಾನದ ಮಹತ್ವವನ್ನು ಅರಿತು ಹಸಿದವರಿಗೆ ತನ್ನಲ್ಲಿರುವ ಅನ್ನವನ್ನು ನೀಡಬೇಕು. ಅನ್ನದಾನಕ್ಕಿಂತ ಶ್ರೇಷ್ಠವಾದ ದಾನ ಮತ್ತೊಂದಿಲ್ಲ ಅಂತಾರೆ. ಈ ರೀತಿಯ ಮನೋಭಾವವನ್ನು ಇಂದಿನ ಪೀಳಿಗೆಯವರು ಬೆಳೆಸ್ಕೊಳ್ಬೇಕು. ಪ್ರಸ್ತುತ ವಿಡಿಯೋದಲ್ಲಿ ಅನ್ನದಾನದ ಮಹತ್ವವನ್ನು ಸಾರುವಂತಹ ಕಥೆಯ ಬಗ್ಗೆ ತಿಳಿಸ್ಕೊಡ್ಲಾಗುತ್ತೆ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಒಂದೂರಲ್ಲಿ ತಾಯಿ ಮಗ ಇರ್ತಾರೆ. ತಾಯಿ ಅವರಿವರ ಮನೆಯ ಕಸ ಮುಸುರೆ ತೊಳೆದು ತಂದದ್ರಲ್ಲೇ ಮನೆಗೆ ಬಂದವರಿಗೆ ದಾನ ಮಾಡಿ ಉಳಿದದ್ದನ್ನು ಇಬ್ಬರು ತಿಂತಾ ಇರ್ತಾರೆ. ಒಂದೊಂದು ದಿನ ಬಹಳ ಮಂದಿ ಭಿಕ್ಷೆಗೆ ಬಂದರೆ ಮಗನಿಗೆ ಇಟ್ಟು ತನ್ನ ಪಾಲಿನ ಅನ್ನವನ್ನು ಕೂಡ ತಾಯಿ ದಾನ ಮಾಡ್ತಿರ್ತಾಳೆ. ಮಗ ಹೀಗೆ ಬೆಳೆದು ದೊಡ್ಡವನಾಗ್ತಾನೆ, ವಯಸ್ಸಿಗೂ ಬರ್ತಾನೆ. ತಾಯಿ ಬರೀ ಅನ್ನದಾನವೊಂದನ್ನು ಬಿಟ್ಟಿದ್ರೆ ನಾವು ಇಷ್ಟೊತ್ತಿಗೆ ಶ್ರೀಮಂತರೇ ಆಗ್ಬೋದಾಗಿತ್ತು. ಆದರೆ ಅದಾಗಲಿಲ್ಲ. ತಾಯಿ ಹೀಗೇಕೆ ಮಾಡ್ತಾ ಇರಬಹುದು ಅಂತ ಮಗನಿಗೆ ಯೋಚನೆಯಾಗುತ್ತೆ. ಆಗ ಒಂದು ದಿನ ಮಗ ಕೇಳ್ತಾನೆ, ತಾಯಿ ಇದೇಕೆ ಹೀಗೆ ಅನ್ನದಾನ ಮಾಡ್ತೀಯಾ? ಒಂದೊಂದು ದಿನ ನೀನೇ ಉಪವಾಸವಿರ್ತೀಯ, ಬೇರೆಯವರಿಗೆ ಅನ್ನದಾನ ಮಾಡ್ತೀಯ. ಅನ್ನದಾನವೊಂದನ್ನು ಬಿಟ್ಟಿದ್ರೆ ನಾವು ಎಷ್ಟೊಂದು ಶ್ರೀಮಂತರಾಗ್ತಾ ಇದ್ವು. ಅದೇನು ಅನ್ನದಾನದ ಮಹತ್ವ ಹೇಳು ಅಂತ ಕೇಳ್ತಾನೆ. ಆಗ ಅಮ್ಮ ಹೇಳ್ತಾಳೆ, ಮಗು, ದಾನಗಳಲ್ಲಿ ಅನ್ನದಾನವೇ ಹೆಚ್ಚಿನದು. ಬಡತನ ಶ್ರೀಮಂತಿಕೆ ಕೊನೆ ತನಕ ಇರೋದಿಲ್ಲ, ಆದರೆ ಅನ್ನದಾನದ ಪುಣ್ಯ ಕೊನೆ ತನಕ ಇರುತ್ತೆ. ಆಗ ಮಗ ಕೇಳ್ತಾನೆ, ಹಾಗಾದರೆ ಆ ಪುಣ್ಯ ಯಾವುದು ಅಂತ. ಅದನ್ನು ಹೇಳುವುದು ನಮ್ಮಂಥ ನರಮನುಷ್ಯರಿಂದ ಹೇಗಾದೀತು? ಅದು ಶಿವನಿಗೆ ಗೊತ್ತು, ಅವನನ್ನೇ ಹೋಗಿ ಕೇಳು ಅಂತಾಳೆ ತಾಯಿ. ಸರಿ, ಅದರಂತೆ ಮಗ ತಾಯಿಯ ಅಪ್ಪಣೆಯನ್ನು ಪಡೆದುಕೊಂಡು ಶಿವನ ಬಳಿಗೆ ಹೊರಟ. ಹೋಗುತ್ತಾ ಹೋಗುತ್ತಾ ದೊಡ್ಡದೊಂದು ಅಡವಿ ಸಿಗುತ್ತೆ. ಅಲ್ಲಿ ಗಿಡ ಮರ ದಟ್ಟವಾಗಿ ಬೆಳೆದಿತ್ತು. ಇವನು ಬೆಟ್ಟ ಹತ್ತಿ ಇಳಿಯುವಷ್ಟರಲ್ಲಿ ಸಂಜೆಯಾಯಿತು. ಮುಂದೆ ಏನು ಮಾಡಬೇಕೆಂದು ಹೊಳೆಯದಾಯಿತು. ಆಗ ಅಲ್ಲಿಗೊಬ್ಬ ಬೇಡ ಬರ್ತಾನೆ. ಈ ಹುಡುಗನನ್ನ ನೋಡಿ ಅವನಿಗೆ ಕರುಣೆ ಬರುತ್ತೆ. ಹೀಗೆ ಬಿಟ್ಟರೆ ಹುಡುಗ ಹುಲಿ ಸಿಂಹಗಳ ಬಾಯಿಗೆ ಬೀಳ್ತಾನೆ ಅಂತ ಯೋಚಿಸಿ, ಹೇ ಹುಡುಗ, ಸಂಜೆ ಸಮಯದಲ್ಲಿ ಹೀಗೆ ಕಾಡಿನಲ್ಲಿ ಅಡ್ಡಾಡಿದರೆ ಏನು ಗತಿ? ಇದು ಹುಲಿ ಸಿಂಹಗಳಿರುವ ಸ್ಥಳ. ಇಂದು ರಾತ್ರಿ ನಮ್ಮ ಗುಡಿಸಲಲ್ಲಿದ್ದು ನಾಳೆ ಹೋಗುವಂತೆ ಬಾ ಅಂದ. ಹುಡುಗನಿಗೂ ಅಷ್ಟೇ ಬೇಕಿತ್ತು. ಬೇಡನಿ ಬೇಡನ ಜೊತೆ ಹೋಗ್ತಾನೆ. ಗುಡಿಸಲಿಗೆ ಹೋಗಿ ಬೇಡ ಹೆಂಡತಿಗೆ ಹೇಳ್ತಾನೆ, ಈತ ಕಾಡಿನಲ್ಲಿ ಅಲೆದಾಡ್ತಾ ಇದ್ದ, ನಾನೇ ಕರೆದುಕೊಂಡು ಬಂದೆ, ಇಂದು ಇಲ್ಲೇ ಇದ್ದು ನಾಳೆ ಹೋಗ್ತಾನೆ. ಹಸಿದಿದ್ದಾನು, ಹಣ್ಣು ಹಾಲು ಇದ್ರೆ ಕೊಡು ಅಂತ. ಅವಳು, ಅದೆಲ್ಲ ನನ್ನಿಂದ ಆಗದು, ಬೇಕಿದ್ರೆ ನಿನ್ನ ಪಾಲಿನ ಹಣ್ಣು ಹಾಲು ಕೊಡು, ಇಲ್ಲದಿದ್ರೆ ಬಿಡು ಅಂತಾಳೆ. ಬೇಡ ತನ್ನ ಪಾಲಿನ ಹಣ್ಣು ಹಾಲನ್ನೇ ಕೊಡ್ತಾನೆ. ಹುಡುಗ ದಣಿದಿದ್ದೀಯಪ್ಪ, ಮಲಗು ಎಂದು ಕರುಣೆಯಿಂದ ಹುಡುಗನನ್ನು ಉಪಚಾರ ಮಾಡ್ತಾನೆ. ಹಾಸಿಗೆ ಹಾಸಿ ಮಲಗಿಸ್ತಾನೆ. ತನಗೆ ಮಲಗಲು ಸ್ಥಳ ಇರದಿದ್ದ ಕಾರಣ ಬಾಗಿಲ ಹೊರಗೆ ಕಾಲು ಚಾಚಿ ಒಳಗೆ ತಲೆಯಿಟ್ಟು ಬಾಗಿಲು ತೆರೆದೇ ಮಲಗ್ತಾನೆ. ಆದರೆ ರಾತ್ರಿ ಹುಲಿ ಬಂದು ಹೊರಗರ್ಧ ಒಳಗರ್ಧ ಮಲಗಿದ್ದ ಬೇಡನನ್ನೇ ಕೊಂದು ಹಾಕುತ್ತೆ.
ರಕ್ತದ ರುಚಿ ಹತ್ತಿ ಒಳಗೆ ಹೋಗಿ ಅವನ ಹೆಂಡತಿಯನ್ನು ತಿಂದು ಹಾಕುತ್ತೆ. ಹೊಟ್ಟೆ ತುಂಬಿದ ಹುಲಿ ಆ ಹುಡುಗನನ್ನ ನೋಡದೆ ಹಾಗೆ ಹೋಯಿತು. ಮುಂಜಾನೆ ಇವನೆದ್ದು ನೋಡಿದ್ರೆ ಇಬ್ಬರ ಎಲುಬುಗಳನ್ನು ಬಿಟ್ಟು ಬೇರೇನೂ ಇಲ್ಲ. ಪಾಪ, ಬಹಳ ಅನ್ಯಾಯವಾಯಿತೆಂದು ಹಳಹಳಿಸಿ ಮತ್ತೆ ಪ್ರಯಾಣವನ್ನ ಪ್ರಾರಂಭಿಸ್ತಾನೆ. ಹೀಗೆ ದಾರಿಯಲ್ಲಿ ಒಬ್ಬ ರಾಜ ತಲೆಯ ಮೇಲೆ ಕೈ ಹೊತ್ತು ಕುಳಿತಿದ್ದ. ಇವನನ್ನ ನೋಡಿ ಹುಡುಗ, ಎಲ್ಲಿ ಹೊರಟಿರುವೆ ಅಂತಾನೆ. ಒಂದು ಪ್ರಶ್ನೆ ಇದೆ, ಅದನ್ನ ಕೇಳಲು ಶಿವನ ಬಳಿ ಹೋಗ್ತಾ ಇದ್ದೀನಿ ಅಂತಾನೆ ಹುಡುಗ. ಹಾಗಿದ್ರೆ ನನ್ನದು ಒಂದು ಪ್ರಶ್ನೆ ಇದೆ, ಕೇಳ್ಕೊಂಡು ಬರ್ತೀಯಾ ಅಂತಾನೆ ರಾಜ. ಏನದು ಅಂತಾನೆ ಹುಡುಗ. ಕೋಟಿ ಹಣ ಖರ್ಚು ಮಾಡಿ ಒಂದು ಕೆರೆಯನ್ನ ಕಟ್ಟಿಸ್ದೆ, ತಟ್ಟಂತ ಒಂದು ಹನಿ ನೀರಿಲ್ಲ, ಯಾಕೆಂದು ಕೇಳಿಕೊಂಡು ಬರ್ತೀಯಾ ಅಂತಾನೆ. ಹುಡುಗ ಆಗಲಿ ಅಂತ ಹೇಳಿ ಮುಂದೆ ಹೋಗ್ತಾನೆ. ಹೀಗೆ ಮುಂದೆ ಹೋಗುವಷ್ಟರಲ್ಲಿ ಒಬ್ಬ ಕುಂಟ ಕೂಡ ಸಿಗ್ತಾನೆ. ಅವನು, ತಮ್ಮ, ನನ್ನ ಕುಂಟುತನಕ್ಕೆ ಏನು ಕಾರಣ ಅಂತ ಕೇಳ್ಕೊಂಡ್ ಬಾ ಅಂತಾನೆ. ಆಗಲಿ ಅಂತ ಹುಡುಗ ಮುಂದೆ ಪ್ರಯಾಣ ಪ್ರಾರಂಭಿಸ್ತಾನೆ. ಹೀಗೆ ಮುಂದೆ ದಾರಿಯಲ್ಲಿ ಒಂದು ಹುತ್ತ ಸಿಗುತ್ತೆ. ಅದರಲ್ಲಿ ಅರ್ಧ ಹೊರಗೆ ಅರ್ಧ ಒಳಗೆ ಸಿಕ್ಕಿಕೊಂಡು ಹಿಂದಕ್ಕೂ ಮುಂದಕ್ಕೂ ಚಲಿಸಲಾಗದ ಒಂದು ಸರ್ಪ. ಅದಕ್ಕೂ ತನ್ನ ಪ್ರಯಾಣದ ಉದ್ದೇಶ ಹೇಳ್ತಾನೆ. ಅದು ನನ್ನ ಇಂಥ ಸ್ಥಿತಿಗೆ ಏನು ಕಾರಣ ಕೇಳ್ಕೊಂಡ್ ಬಾ ಅಂತ ಹೇಳುತ್ತೆ. ಹುಡುಗ ಆಗಲಿ ಅಂತ ಹೇಳ್ತಾನೆ. ಹೋದ ಹೋದ ಸೀದಾ ಕೈಲಾಸ ಪರ್ವತಕ್ಕೆ ಹೋಗ್ತಾನೆ. ಅಲ್ಲಿ ಶಿವ ಪಾರ್ವತಿ ಕುಳಿತಿರ್ತಾರೆ. ಹೋಗಿ ನಮಸ್ಕರಿಸಿ, ಶಂಭು, ಅನ್ನದಾನದ ಪುಣ್ಯ ಯಾವುದು ಹೇಳಬೇಕು ಅಂತ ಕೇಳ್ತಾನೆ. ಶಿವ ಹೇಳ್ತಾನೆ, ನೋಡು ಮಗು, ನೇಪಾಳ ದೇಶದ ರಾಜನ ಹೆಂಡತಿ ಈಗ ಗರ್ಭವತಿ. ನೀನು ಹೋಗಿ ನಾನು ಕೊಟ್ಟ ಪ್ರಸಾದ ಕೊಡು, ಅವಳಿಗೆ ಹೆರಿಗೆ ಆಗತ್ತೆ. ಹುಟ್ಟಿದ ಆ ಕೂಸನ್ನ ಕೇಳಿದ್ರೆ ಅದು ನಿನಗೆ ಅನ್ನದಾನದ ಪುಣ್ಯವ ಏನೆಂದು ಹೇಳುತ್ತೆ ಅಂತ ಶಿವ ಪರಮಾತ್ಮ ಹೇಳ್ತಾನೆ. ಹಾಗೆಯೇ ಆಗಲಿ ಅಂತ ಹುಡುಗ ಪ್ರಸಾದವನ್ನ ಸ್ವೀಕರಿಸ್ತಾನೆ. ಹಾಗೆ ದಾರಿಯಲ್ಲಿ ಸಿಕ್ಕವರು ಕೇಳಿದ ಪ್ರಶ್ನೆಗಳನ್ನ ಶಿವನಿಗೆ ಕೇಳ್ತಾನೆ. ರಾಜನ ಕೆರೆಯಲ್ಲಿ ನೀರು ಬೀಳದಿರಲು ಕಾರಣ ಕೇಳ್ತಾನೆ. ಅದಕ್ಕೆ ರಾಜನಿಗೆ ಬೆಳೆದ ಒಬ್ಬ ಮಗಳಿದ್ದಾಳೆ, ಅವಳನ್ನ ಯೋಗ್ಯವರನಿಗೆ ಕೊಟ್ಟು ಮದುವೆ ಮಾಡಿದ್ರೆ ಕೆರೆಯಲ್ಲಿ ನೀರು ತುಂಬುತ್ತೆ ಅಂತ ಹೇಳು ಅಂತಾನೆ. ಹಾಗೆ ಕುಂಟನ ಕಾಲು ಯಾಕೆ ಹೋಗಿದೆ ಅಂತಾನೆ. ತನಗೆ ತಿಳಿದ ವಿದ್ಯೆಯನ್ನ ಆತ ಯಾರಿಗಾದ್ರೂ ಯೋಗ್ಯನಿಗೆ ದಾನ ಮಾಡಿದ್ರೆ ಹೋದ ಕಾಲು ಬರುತ್ತೆ ಅಂತ ಶಿವ ಹೇಳ್ತಾನೆ. ಹಾಗೆ ಸರ್ಪದ ಪ್ರಶ್ನೆಯನ್ನು ಕೇಳ್ತಾನೆ. ಸರ್ಪವೊಂದು ಹುತ್ತದ ಒಳಗೂ ಹೋಗ ಹೊರಗೂ ಹೋಗಲಾರದೆ ಸಿಕ್ಕಿಕೊಂಡಿದೆಯಲ್ಲ, ಇದಕ್ಕೇನು ಕಾರಣ ಅಂತಾನೆ. ತನ್ನ ನೆತ್ತಿಯ ರತ್ನವನ್ನ ಒಬ್ಬ ಯೋಗ್ಯನಿಗೆ ದಾನ ಮಾಡಿದ್ರೆ ಅದು ಸರಿದಾಡಬಹುದು ಅಂತಾನೆ ಶಿವ. ಹೀಗೆ ಎಲ್ಲ ಪ್ರಶ್ನೆಗಳಿಗೂ ಉತ್ತರವನ್ನ ಕೇಳಿಕೊಂಡು ಶಿವ ಪಾರ್ವತಿಯರಿಗೆ ನಮಸ್ಕರಿಸಿ ಪ್ರಸಾದ ತೆಗೆದುಕೊಂಡು ತಿರುಗಿ ಬರ್ತಾನೆ. ಬರುವಾಗ ದಾರಿಯಲ್ಲಿ ಮೊದಲು ಸರ್ಪ ಸಿಕ್ಕುತ್ತೆ. ಹುಡುಗ, ಕೇಳಿದ್ಯಾ ನನ್ನ ಪ್ರಶ್ನೆ ಅನ್ನತ್ತೆ. ಹೌದು ಕೇಳಿದೆ, ನಿನ್ನ ನೆತ್ತಿಯಲ್ಲೊಂದು ರತ್ನ ಇದೆಯಂತೆ, ಅದನ್ನ ಯೋಗ್ಯನಿಗೆ ದಾನ ಮಾಡಿದ್ರೆ ನೀನು ಸರಿದಾಡಬಹುದಂತೆ ಅಂತಾನೆ ಹುಡುಗ.
ಆಗ ಆ ಹಾವು, ಹಾಗಿದ್ರೆ ತಗೋ, ನಿನಗೆ ಅದನ್ನು ದಾನ ಮಾಡ್ತೇನೆ ಅಂದು ತನ್ನ ನೆತ್ತಿಯ ರತ್ನವನ್ನು ಆ ಹುಡುಗನಿಗೆ ಕೊಡುತ್ತೆ. ಆ ಕೂಡಲೇ ಅದಕ್ಕೆ ಸುಳಿದಾಡುವ ಶಕ್ತಿ ಬಂದು ಆನಂದದಿಂದ ಹೆಡೆ ತೆಗೆದು ಆಡಲಾರಂಭಿಸುತ್ತೆ. ಹುಡುಗ ಮತ್ತೆ ತನ್ನ ದಾರಿಯನ್ನ ಹಿಡಿತಾನೆ. ಮುಂದೆ ಬರುವಷ್ಟರಲ್ಲಿ ಕುಂಟ ಸಿಗ್ತಾನೆ. ಏ ಹುಡುಗ, ನನ್ನ ಪ್ರಶ್ನೆಯನ್ನ ಕೇಳಿದ ಅಂತಾನೆ. ಕೇಳಿದೆ, ನಿನ್ನ ಹತ್ತಿರ ಇರುವ ವಿದ್ಯೆಯನ್ನೆಲ್ಲ ಒಬ್ಬ ಯೋಗ್ಯನಿಗೆ ದಾನ ಮಾಡಿದ್ರೆ ನಿನ್ನ ಕಾಲು ಬರುತ್ತಂತೆ ಅಂತಾನೆ. ಹೌದಾ, ಹಾಗಿದ್ದರೆ ನಿನಗಿಂತ ಯೋಗ್ಯ ಯಾರಿದ್ದಾರೆ, ತಗೋ, ನನಗೆ ಗೊತ್ತಿರುವ ವಿದ್ಯೆಯನ್ನ ನಿನಗೆ ದಾನ ಮಾಡ್ತೀನಿ ಅಂತ ಕುಂಟ ತನ್ನ ಅರವತ್ನಾಲ್ಕು ವಿದ್ಯೆಗಳನ್ನೆಲ್ಲ ಇವನಿಗೆ ಧಾರೆ ಎರಿತಾನೆ. ಅವನಿಗೆ ಕಾಲು ಬರುತ್ತೆ. ಆನಂದದಿಂದ ಕುಣಿದಾಡ್ತಾನೆ. ಹುಡುಗ ಮತ್ತೆ ತನ್ನ ದಾರಿಯನ್ನೇ ಹಿಡಿತಾನೆ. ಇನ್ನಷ್ಟು ಮುಂದೆ ಬಂದು ತಲೆಯ ಮೇಲೆ ಕೈ ಹೊತ್ತಿದ್ದ ರಾಜ ಸಿಗ್ತಾನೆ. ಇವನನ್ನ ಕಂಡೊಡನೆ, ಹುಡುಗ, ನನ್ನ ಮಾತನ್ನ ಕೇಳಿದ್ಯಾ ಅಂತಾನೆ. ಹೌದು ಕೇಳಿದೆ. ನಿನ್ನ ಬೆಳೆದ ಮಗಳನ್ನ ಒಬ್ಬ ಯೋಗ್ಯವರನಿಗೆ ಕೊಟ್ಟು ಮದುವೆ ಮಾಡಿದ್ರೆ ಕೆರೆಯಲ್ಲಿ ನೀರು ಬರುತ್ತೆ ಅಂತ ಶಿವಪ್ಪ ಹೇಳಿದ ಅಂತಾನೆ. ನಿನಗಿಂತ ಯೋಗ್ಯವರ ಇನ್ನಾರಿದ್ದಾರೆ ಬಾ ಎಂದು ಹೇಳಿ ತನ್ನ ರಾ ಮಗಳನ್ನ ರಾಜ ಹುಡುಗನಿಗೆ ಮದುವೆ ಮಾಡಿಕೊಡ್ತಾನೆ. ಬೆಳಕಾಗುವಷ್ಟರಲ್ಲಿ ಏನು ಆಶ್ಚರ್ಯ, ಕೆರೆ ನೀರಿನಿಂದ ತುಂಬಿ ತುಳುಕಲಾರಂಭಿಸುತ್ತೆ. ಹೀಗೆ ಹುಡುಗ ಹೆಂಡತಿಯನ್ನು ಕರೆದುಕೊಂಡು ನೇಪಾಳ ದೇಶಕ್ಕೆ ಬರ್ತಾನೆ. ಆ ದೇಶದ ರಾಜನ ಹೆಂಡತಿ ದಿನ ತುಂಬಿದ್ದರೂ ಹಡಿಯಲಾರದೆ ಸಂಕಟ ಪಡ್ತಾ ಇರ್ತಾಳೆ. ಹುಡುಗ ಹೋಗಿ ಶಿವನ ಪ್ರಸಾದ ಕೊಟ್ಟ ಕ್ಷಣವೇ ಅವಳು ಬಂಗಾರದಂಥ ಮಗನನ್ನ ಪಡಿತಾಳೆ. ಕೂಸಿಗೊಂದು ಪ್ರಶ್ನೆ ಕೇಳಬೇಕಾಗಿದೆ, ದರ್ಬಾರಿಗೆ ತರಿಸ್ಬೇಕು ಅಂತಾನೆ ಹುಡುಗ. ಎಲ್ಲರಿಗೂ ಆಶ್ಚರ್ಯ. ಆದರೂ ಕೂಸನ್ನ ದರ್ಬಾರಿಗೆ ತಂದು ಬಂಗಾರದ ತಟ್ಟೆಯಲ್ಲಿಡ್ತಾರೆ. ಹುಡುಗ ಕೇಳ್ತಾನೆ, ಮಗು, ಶಿವ ನನ್ನನ್ನು ನಿನ್ನ ಬಳಿ ಕಳಿಸಿದ್ದಾನೆ, ಅನ್ನದಾನದ ಪುಣ್ಯ ಯಾವುದು? ಈ ಮಾತನ್ನ ಕೇಳಿ ತಟ್ಟೆಯಲ್ಲಿದ್ದ ಮಗು ಪಕಪಕ ನಕ್ಕು ಮಾತಾಡುತ್ತೆ. ಅಯ್ಯ, ಶಿವನನ್ನ ಕಾಣುವುದಕ್ಕೆ ಹೊರಟಿದ್ದಿ, ಅಡವಿಯಲ್ಲಿ ದಾರಿ ತಪ್ಪಿ ಅಲೆದಾಡುತ್ತಿದ್ದಿ. ಆಗ ಒಬ್ಬ ಬೇಡ ಬಂದು ನಿನ್ನನ್ನು ತನ್ನ ಗುಡಿಸಲಿಗೆ ಕರೆದೊಯ್ದು ಹಣ್ಣು ಹಾಲು ಕೊಟ್ಟದ್ದು ನೆನಪಿದೆಯೇ? ಹೌದು ಅಂತಾನೆ ಹುಡುಗ. ಹಾಗೆ ಮಾಡಿದ ಬೇಡ ನಾನೇ. ಅಂದೇ ನನ್ನನ್ನ ನನ್ನ ಹೆಂಡತಿಯನ್ನ ಹುಲಿ ತಿಂದಿತು. ಅನ್ನದಾನ ಮಾಡಿದ್ದಕ್ಕೆ ನಾನಿಂದು ರಾಜಕುಮಾರನಾಗಿ ಹುಟ್ಟಿದ್ದೇನೆ. ಆದರೆ ನನ್ನ ಹೆಂಡತಿ ಕೊಡಲು ಒಪ್ಪಲಿಲ್ಲ. ಅವಳು ಇದೇ ಊರಿನಲ್ಲಿ ಹಂದಿಯಾಗಿ ಹುಟ್ಟಿದ್ದಾಳೆ, ಬೇಕಾದರೆ ಹೋಗಿ ನೋಡು ಎಂದು ಆ ಮಗು ಹೇಳುತ್ತೆ. ಆಗ ಆ ಹುಡುಗ ತಿರುಗಿ ತನ್ನ ತಾಯಿಯ ಬಳಿಗೆ ಬಂದು ತಾನು ಅನ್ನದಾನ ಮಾಡುತ್ತಾ ಸುಖದಿಂದ ಇರ್ತಾನೆ. ಹೀಗೆ ಅನ್ನದಾನ ಮಾಡೋದ್ರಿಂದ ಎಷ್ಟೆಲ್ಲ ಪ್ರಯೋಜನವಿದೆ. ನಾವು ಕೂಡ ಇಂದಿನ ಪೀಳಿಗೆಯವರು ಅನ್ನದಾನದ ಮಹತ್ವವನ್ನು ಅರಿತು ಅನ್ನದಾನದ ಪ್ರಾಮುಖ್ಯತೆ ಇರುವವರಿಗೆ ಅನ್ನದಾನವನ್ನು ಮಾಡೋಣ. ಎಲ್ಲರೂ ಸುಖದಿಂದ ಬಾಳೋಣ. ಈ ಕಥೆಯನ್ನು ಕೇಳಿದವರಿಗೆ, ಹೇಳಿದವರಿಗೆ ಶಿವಪರಮಾತ್ಮನ ಅನುಗ್ರಹ ಸದಾ ಇರುತ್ತೆ. ನಮಸ್ಕಾರ.